ಕ್ರಿಕೆಟ್ ಸ್ಟೇಡಿಯಂ ಕೂಡ ಬರುತ್ತೆ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಮಾಡಲಿಕ್ಕೂ 10 ಕೋಟಿ ರೂಪಾಯಿ DPR ಮಾಡಲಿಕ್ಕೂ ಕೂಡ ಸ್ಯಾಂಕ್ಷನ್ ಮಾಡಿಸಲಾಗಿದೆ. ಆ ಕೆಲಸನೂ ಆಗುತ್ತೆ. ಟಿಯರ್ 2 and tear 3 ಸಿಟೀಸಿಗೆ ಮೆಟ್ರೋ ರೈಲನ್ನು ಕೂಡ ಕೊಡ್ತಾರೆ. ಅದಕ್ಕೂ ಕೂಡ ಇವತ್ತು ಮೋದಿಜಿಯವ್ರ ಬಾಯಿಂದಲೇ ಆ ಮಾತು ಕೂಡ ಬಂದಿದೆ. ಅದು ಮೆಟ್ರೋ ಟ್ರೈನ್ ಬರಬೇಕು ಅಂದರೆ ಮೈಸೂರಿಂದ ಬೆಂಗಳೂರಿಗೆ ಹೋಗಬೇಕಾದ್ರೂ ಮೆಟ್ರೋ ಟ್ರೈನ್ ಬೇಕಾಗುತ್ತೆ. ಹಾಗಾಗಿ ಈಗ ಡಬಲ್ ಟ್ರ್ಯಾಕಿಂಗನ್ನು ನಮ್ಮ ಸರ್ಕಾರ ಬಂದಾದಮೇಲೆ ಸದಾನಂದ ಗೌಡ ಸಾಹೇಬರು 750 ಕೋಟಿ ರೂಪಾಯಿ ಕೊಟ್ಟು ಡಬಲ್ ಟ್ರ್ಯಾಕಿಂಗು ಮತ್ತು ಎಲೆಕ್ಟ್ರಿಫಿಕೇಷನನ್ನು ಕಂಪ್ಲೀಟ್ ಮಾಡಿದ್ದು. ಇವತ್ತು ಮೈಸೂರಿಗೆ ಮೆಟ್ರೋ ತರುವಂತಹ ನಿಟ್ಟಿನಲ್ಲಿ ಕ್ವಾಡ್ರಾಪ್ಲಿಂಗ್ ಅಂತ ಹೇಳ್ತೀವಿ, ಅಂದರೆ ಫೋರ್ ಲೈನಿಂಗು, ರೈಲ್ವೆ ಟ್ರ್ಯಾಕನ್ನು ಕೂಡ ಫೋರ್ ಲೈನಿಂಗ್ ಮಾಡ್ತಾ ಇದ್ದೀವಿ. ಅದರದ್ದು DPRಗೂ ಕೂಡ ಆದೇಶವಾಗಿದೆ, ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಹಾಗೆ ಮೈಸೂರಿಂದ ಚೆನ್ನೈಗೆ via Bengaluru high speed train project ಅಂದರೆ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ ಏನಿದೆ ಅದರದ್ದು ಕೂಡ DPR ನಡೀತಾ ಇದೆ. ಹೀಗೆ ಹತ್ತು ಹಲವು ಯೋಜನೆಗಳು ಬಂದು ಮೈಸೂರು ಮತ್ತು ಕೊಡಗು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗುತ್ತೆ. ಕೊಡಗು ಕುಶಾಲನಗರದಿಂದ ಮುಂದೆ ಸಂಪಾಜಿವರೆಗೂ ರೋಡ್ ಏನು ಶೋಲ್ಡರ್ ವೈಡ್ನಿಂಗ್ ಆಗುತ್ತೆ, ಅಲ್ಲಿಂದ ಮುಂದೆ ಫೋರ್ ಲೈನಿಂಗ್ ಆಗುತ್ತೆ. ಈ ರೀತಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.